ಇತ್ತೀಚಿನ ದಿನಗಳಲ್ಲಿ ಕ್ರಿಕೆಟಿಗರು ಹಾಗೆಯೇ ಸೆಲೆಬ್ರಿಟಿಗಳ ವಿಚ್ಛೇದನ ಹೆಚ್ಚುತ್ತಲೇ ಇದೆ. ಕಳೆದ ವರ್ಷ 2024ರಲ್ಲಿ ಭಾರತದ ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಮತ್ತು ನಟಿ ನತಾಶಾ ಸ್ಟ್ಯಾಂಕೋವಿಕಾ ಅವರ ವಿಚ್ಛೇದನ ಎಲ್ಲರಿಗೂ ಆಘಾತ ನೀಡಿತ್ತು. ಈಗ ಹೊಸ ವರ್ಷ 2025ರಲ್ಲಿ yuzvendra chahal ಮತ್ತು dhanashree verma ಅವರ ಸುದ್ದಿ ಸಂಚಲನವನ್ನು ಮೂಡಿಸಿದೆ. ಖ್ಯಾತ ಕ್ರಿಕೆಟಿಗ yuzvendra chahal ಹಾಗೇನೆ ಅವರ ಪತ್ನಿ dhanashree verma ದೂರವಾಗ್ತಾ ಇದ್ದಾರೆ ಎನ್ನಲಾಗ್ತಾ ಇದೆ. ಕ್ರಿಕೆಟಿಗ ಚಹಲ್ ಮತ್ತು ನೃತ್ಯ ನಿರ್ದೇಶಕಿ dhanashree verma ನಡುವೆ ವಿಚ್ಛೇದನ ವಿಚಾರ ಈಗ ಹೆಚ್ಚಾಗಿದ್ದು, ಚಹಲ್ ಹಾಗೇನೆ ಧನಶ್ರೀ ಇಬ್ಬರ ಸಂಸಾರದಲ್ಲಿ ಬಿರುಕು ಮೂಡಿದೆ ಎನ್ನಲಾಗ್ತಾ ಇದೆ. ಚಹಲ್ ಮತ್ತು ಧನಶ್ರೀ ನಡುವೆ ಏನೂ ಸರಿಯಿಲ್ಲ. 2020ರಲ್ಲಿ ವಿವಾಹವಾದ ಈ ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಇಬ್ಬರು ಆಗಾಗ ಜೋಡಿ ಫೋಟೋಗಳನ್ನ ಶೇರ್ ಮಾಡ್ತಾ ಇದ್ರು. ಆದ್ರೆ ಕೆಲ ತಿಂಗಳಿಂದ ಯಾವುದೇ ಪೋಸ್ಟ್ ಶೇರ್ ಮಾಡಿರಲಿಲ್ಲ. ಅಷ್ಟೇ ಅಲ್ಲ, ಇತ್ತೀಚೆಗೆ ಪತ್ನಿಯನ್ನ ಚಹಲ್ ಅನ್ಫಾಲೋ ಮಾಡಿದ್ದಾರೆ. ಇದೇ ವೇಳೆ ಚಹಲ್ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ದು, ಇದು ಡಿವೋರ್ಸ್ ವದಂತಿಗೆ ಪುಷ್ಟಿ ನೀಡಿದಂತಾಗಿದೆ. ಇನ್ನು ಶ್ರೀಮಂತಿಕೆ ವಿಚಾರ ಬಂದ್ರೆ ಇಬ್ರು ಒಳ್ಳೆಯ ಆಸ್ತಿಯನ್ನೇ ಹೊಂದಿದ್ದಾರೆ. ಚಹಲ್ ಒಬ್ಬ ಸ್ಟಾರ್ ಕ್ರಿಕೆಟಿಗ. ಐಪಿಎಲ್ ಹಾಗೂ ಟೀಂ ಇಂಡಿಯಾದಿಂದ ಕೋಟಿ ಕೋಟಿ ಆಸ್ತಿಯನ್ನ ಸಂಪಾದಿಸಿದ್ದಾರೆ. ಇತ್ತ ಧನಶ್ರೀ ವೃತ್ತಿಯಲ್ಲಿ ದಂತವೈದ್ಯೆ ಹಾಗೂ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿದ್ದು ತಮ್ಮದೇ ಜನಪ್ರಿಯತೆ ಗಳಿಸಿದ್ದಾರೆ. dhanashree verma ತನ್ನದೇ ಯೂಟ್ಯೂಬ್ ಚಾನೆಲ್ ಸಹ ಹೊಂದಿದ್ದು 2.5 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಇವರು ಡ್ಯಾನ್ಸಿಂಗ್ ರಿಯಾಲಿಟಿ ಶೋ ಜಲಕ್ ದಿಖ್ಲಾಜಾದಲ್ಲೂ ಭಾಗವಹಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ 6 ಮಿಲಿಯನ್ಗೂ ಹೆಚ್ಚು ಫಾಲೋವರ್ಸ್ ಹೊಂದಿದ್ದಾರೆ. ನೃತ್ಯ ಸಂಯೋಜನೆ ಮತ್ತು ಬ್ರ್ಯಾಂಡ್ ಎಂಡಾರ್ಸ್ಮೆಂಟ್ನಿಂದ ಕೋಟಿ ಕೋಟಿ ಹಣ ಮಾಡ್ತಿದ್ದಾರೆ. ನವೆಂಬರ್ 2024ರಲ್ಲಿ ಧನಶ್ರೀ ಸಿನಿಮಾ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡ್ತಾ ಇರೋದಾಗಿ ಪೋಸ್ಟ್ ಒಂದನ್ನ ಶೇರ್ ಮಾಡಿದ್ರು. ಚಿತ್ರ ಶೂಟಿಂಗ್ ಮತ್ತು ಸ್ಕ್ರಿಪ್ಟ್ ಪ್ಯಾಡ್ನ ಒಂದು ಲುಕ್ ಅನ್ನ ಅಭಿಮಾನಿಗಳಿಗೆ ತೋರಿಸಿದ್ರು. ಅನೇಕ ಗಾಯಕರೊಂದಿಗೆ ಮ್ಯೂಸಿಕ್ ವಿಡಿಯೋಗಳಲ್ಲಿ ಕೆಲಸ ಮಾಡಿದ್ದಾರೆ. ವರದಿ ಪ್ರಕಾರ 28 ವರ್ಷದ ಧನಶ್ರೀಯವರ ಆಸ್ತಿ 24 ಕೋಟಿ ರೂಪಾಯಿ ಇದೆ ಎನ್ನಲಾಗ್ತಾ ಇದೆ. yuzvendra chahal ಕೂಡ ಕೋಟಿಗಟ್ಟಲೆ ಆಸ್ತಿಯನ್ನು ಹೊಂದಿದ್ದಾರೆ. ಐಪಿಎಲ್ 2025ರಲ್ಲಿ ಪಂಜಾಬ್ ಕಿಂಗ್ಸ್ ಅನ್ನ ಮುನ್ನಡೆಸಲಿದ್ದು, ಐಪಿಎಲ್ನಲ್ಲಿ ಈ ವರ್ಷ 18 ಕೋಟಿಗೆ ಮಾರಾಟವಾಗಿದ್ದಾರೆ. ಕ್ರಿಕೆಟಿಗ ಚಹಲ್ ಒಟ್ಟು ಆಸ್ತಿ 45 ಕೋಟಿ ರೂಪಾಯಿ ಇದೆ. ಚಹಲ್ ಅವರು ಬ್ರ್ಯಾಂಡ್ ಎಂಡಾರ್ಸ್ಮೆಂಟ್ಗಳ ಮೂಲಕವೂ ಕೋಟಿ ಕೋಟಿ ಹಣ ಗಳಿಸ್ತಾರೆ. ಕ್ರಿಕೆಟಿಗ ಚಹಲ್ ಹಾಗೇನೆ dhanashree verma ಅವರ ಆಸ್ತಿ ಒಟ್ಟುಗೂಡಿಸಿದ್ರೆ ಇಬ್ಬರ ಒಟ್ಟು ಆಸ್ತಿ ಮೌಲ್ಯ 69 ಕೋಟಿ ರೂಪಾಯಿ. ಈಗ ಡಿವೋರ್ಸ್ ನೀಡಿದ್ರೆ ಚಹಲ್ ಧನಶ್ರೀಗೆ ಜೀವನಾಂಶ ಎಷ್ಟು ಆಸ್ತಿ ಹಣ ನೀಡಬೇಕು ಎಂಬುದು ಕೂಡ ಕೋರ್ಟ್ ನಿರ್ಧಾರ ಮಾಡಲಿದೆ. ಕಾನೂನಿನ ಪ್ರಕಾರವೇ ಧನಶ್ರೀ ಹೋದ್ರೆ ಚಹಲ್ರ ಅರ್ಧ ಆಸ್ತಿ ಅಂದ್ರೆ ಕನಿಷ್ಠ 20 ಕೋಟಿಯನ್ನಾದರೂ ಧನಶ್ರೀಗೆ ನೀಡಬೇಕಾಗತ್ತೆ. ಇನ್ನು ಧನಶ್ರೀ ಹಾಗೇನೆ ಚಹಲ್ ಮದುವೆ ಆಗಿದ್ದೇ ಇಂಟ್ರೆಸ್ಟಿಂಗ್ ವಿಚಾರ.
ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಪಂದ್ಯಗಳು ನಡೀತಾ ಇರಲಿಲ್ಲ. ಎಲ್ಲಾ ಕ್ರಿಕೆಟಿಗರು ಮನೆಯಲ್ಲೇ ಕುಳಿತು ನಿರಾಶೆಗೊಂಡಿದ್ರು. ಆಗ ಚಹಲ್ ನೃತ್ಯ ಕಲಿಯೋಕೆ ನಿರ್ಧಾರ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಧನಶ್ರೀ ನೃತ್ಯ ವಿಡಿಯೋಗಳನ್ನ ನೋಡಿದ ಚಹಲ್ ಅವರನ್ನ ಸಂಪರ್ಕಿಸಿ ಅವರ ಡ್ಯಾನ್ಸ್ ಕ್ಲಾಸ್ಗೆ ಸೇರ್ಕೊಂಡ್ರು. ನಂತರ ಇಬ್ಬರ ನಡುವೆ ಲವ್ ಆಗಿ 2020ರಲ್ಲಿ ಈ ಜೋಡಿ ಮದುವೆ ಆಗಿತ್ತು. ಅದಾದ ಬಳಿಕ 3 ವರ್ಷಕ್ಕೆ ಇಬ್ಬರ ನಡುವಿನ ಸಂಬಂಧ ಬಿರುಕು ಬಿಟ್ಟಿತ್ತು. ಕ್ರಿಕೆಟಿಗ ಶ್ರೇಯಸ್ ಅಯ್ಯರ್ ಜೊತೆ ಧನಶ್ರೀ ಹೆಚ್ಚು ಕಾಣಿಸ್ಕೊಂಡಾಗ್ಲೇ ಸಂಬಂಧ ಹಳಸಿತ್ತು ಅಂತ ಹೇಳಲಾಗಿತ್ತು. ಹೀಗಾಗಿ 2023ರಲ್ಲೇ ಇಬ್ರು ಬೇರೆ ಆಗ್ತಾರೆ ಎನ್ನುವಂತ ವರದಿಗಳು ಹರಿದಾಡಿದ್ವು. ಧನಶ್ರೀ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ತಮ್ಮ ಹೆಸರಿನಿಂದ ಚಹಲ್ ಉಪನಾಮವನ್ನ ಕೈಬಿಟ್ಟಿದ್ದು ವದಂತಿಗೆ ಕಾರಣವಾಗಿತ್ತು. ಅದಾದ ಬಳಿಕ yuzvendra chahal ಕೂಡ ಇನ್ಸ್ಟಾಗ್ರಾಂ ಸ್ಟೋರಿಯಲ್ಲಿ ಹೊಸ ಜೀವನ ಆರಂಭ ಆಗ್ತಾ ಇದೆ ಅಂತ ರಹಸ್ಯ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಬಳಿಕ ವಿಚ್ಛೇದನ ವದಂತಿಗಳ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದ ಜೋಡಿ, ಈ ವದಂತಿಯನ್ನ ನಂಬಬೇಡಿ ಅಥವಾ ಹರಡಬೇಡಿ ಅಂತ ಅಭಿಮಾನಿಗಳಲ್ಲಿ ಮನವಿಯನ್ನ ಮಾಡಿದ್ರು. ಆದ್ರೆ ಈ ಬಾರಿ ಇಬ್ಬರು ಬೇರೆಯಾಗೋದು ಬಹುತೇಕ ಖಚಿತವಾಗಿದೆ. ಚಹಲ್ ಮತ್ತು ಧನಶ್ರೀ ಇಬ್ಬರು ಪ್ರೀತಿಸಿ ಮದುವೆಯಾಗಿದ್ರು. ಇಬ್ಬರ ನಡುವೆ ಆರಂಭದಲ್ಲಿ ಅನ್ಯೋನ್ಯತೆ ಕೂಡ ಉತ್ತಮವಾಗಿತ್ತು. ಆದ್ರೆ ಈಗ ಇಬ್ಬರು ಬೇರೆಯಾಗಲಿದ್ದಾರಂತೆ.